ಆತ್ಮೀಯ 8ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ SA-1 ಪರೀಕ್ಷೆ ಹತ್ರ ಬರ್ತಾ ಇದೆ. ಸುಮಾರು ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ರಿ, ಮ್ಯಾಮ್ ನಮಗೆ SA-1 ಪ್ರಶ್ನೆ ಪತ್ರಿಕೆ ಯಾವ ತರ ಇರುತ್ತೆ, ಯಾವ್ಯಾವ ಮೇನ್ಗಳನ್ನ ಕೇಳ್ತಾರೆ, ಹಾಗೆ ಅದ್ರ ಬಗ್ಗೆ ತಿಳಿಸ್ಕೊಡಿ ಮ್ಯಾಮ್ ಅಂತ ಹೇಳಿ ಕೇಳಿದ್ರಿ. ಹಾಗಾಗಿ ಇವತ್ತಿನ ವಿಡಿಯೋನಲ್ಲಿ SA-1 ಪರೀಕ್ಷೆ ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೀನಿ. ಇದೇ ಕ್ವಶನ್ ಪೇಪರ್ ಬರುತ್ತೆ ಅಂತ ಹೇಳಿ ನಾನು ಹೇಳ್ತಾ ಇಲ್ಲ, ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಅಷ್ಟೇನೆ. ಹಾಗೆ ಇದರಲ್ಲಿರ್ತಕ್ಕಂತಹ ಪ್ರಶ್ನೆಗಳು ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರುತ್ತೆ. ಇವುಗಳ ಕಡೆ ಗಮನ ಹರಿಸಿದ್ರೆ ಖಂಡಿತ ಒಳ್ಳೆ ಅಂಕಗಳನ್ನ ತೆಗೆದುಕೊಳ್ತೀರಾ ಅಂತ ಹೇಳಿ ಹೇಳ್ತಾ ಬನ್ನಿ. ಹಾಗಿದ್ರೆ 8ನೇ ತರಗತಿ ಪ್ರಥಮ ಭಾಷೆ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇದೆ, ಯಾವೆಲ್ಲ ಮೇನ್ಗಳನ್ನ ಒಳಗೊಂಡಿದೆ, ಎಷ್ಟು ಅಂಕಗಳನ್ನ ನಿಗದಿಪಡಿಸಿದ್ದಾರೆ ಮುಂತಾದ ವಿಚಾರಗಳನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ 8ನೇ ತರಗತಿ ಕನ್ನಡ ಭಾಷಾ ಪ್ರಶ್ನೆ ಪತ್ರಿಕೆ ಅಂಕಗಳು ಒಟ್ಟು 40. ಉತ್ತರಿಸೋದಕ್ಕೆ ನಿಗದಿಪಡಿಸಿರ್ತಕ್ಕಂತಹ ಸಮಯ 1 ಗಂಟೆ 30 ನಿಮಿಷಗಳು. ಫಸ್ಟ್ ಮೇನ್ ಬಹು ಆಯ್ಕೆ ಪ್ರಶ್ನೆಗಳಿರುತ್ತೆ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಆಯ್ಕೆಗಳನ್ನ ಕೊಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದಂತಹ ಉತ್ತರವನ್ನ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಈ ಕೆಳಗಿನ ಪದಗಳಲ್ಲಿ ವಿಜಾತಿ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಯಾದ ಪದವಿದು. ಈ ಪ್ರಶ್ನೆಗೆ ಉತ್ತರಿಸಬೇಕು ಅಂತ ಹೇಳಿದ್ರೆ ನಿಮಗೆ ವಿಜಾತಿ ಸಂಯುಕ್ತಾಕ್ಷರ ಅಂದ್ರೆ ಏನು ಅಂತ ಹೇಳಿ ಗೊತ್ತಿರಬೇಕು. ಇಲ್ಲಿ ನೋಡಿ, ಆಯ್ಕೆಗಳನ್ನ ಗಮನಿಸಿ. ಆಯ್ಕೆ ಅ ಅಪ್ಪ, ಆಯ್ಕೆ ಆ ಲೆಕ್ಕ, ಆಯ್ಕೆ ಇ ಕಗ್ಗ, ಆಯ್ಕೆ ಇ ಆರ್ಯ. ವಿಜಾತಿ ಸಂಯುಕ್ತ ಅಕ್ಷರಕ್ಕೆ ಉದಾಹರಣೆಯಾದ ಪದ. ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧ, ಒಂದು ಸಜಾತೀಯ ಸಂಯುಕ್ತಾಕ್ಷರ, ಮತ್ತೊಂದು ವಿಜಾತೀಯ ಸಂಯುಕ್ತಾಕ್ಷರ. ಒಂದ್ ಅಕ್ಷರಕ್ಕೆ ಅದೇ ಜಾತಿಯ ಒತ್ತಕ್ಷರ ಬಂದ್ರೆ ಅದು ಸಜಾತಿಯ ಸಂಯುಕ್ತಾಕ್ಷರ. ಅಕ್ಷರಕ್ಕೆ ಬೇರೆ ಜಾತಿಯ ಒತ್ತಕ್ಷರ ಬಂತು ಅಂತ ಹೇಳಿದ್ರೆ ಅದು ವಿಜಾತೀಯ ಸಂಯುಕ್ತಾಕ್ಷರ ಆಗುತ್ತೆ. ಈಗ ಉದಾಹರಣೆಗಳನ್ನ ಗಮನಿಸಿ. ಅಪ್ಪ ಅಂತ ಇದೆ, ಇಲ್ಲಿ ಪಾಗೆ ಪಾವತ್ತಿದೆ, ಹಾಗಾಗಿ ಅದು ಸಜಾತಿ. ಲೆಕ್ಕ ಅಂತ ಇದೆ, ಕಾಗೆ ಕಾವತ್ತಿದೆ, ಹಾಗಾಗಿ ಅದು ಸಜಾತಿ. ಕಗ್ಗ ಅಂತ ಇದೆ, ಗಾಗೆ ಗಾವತ್ತಿದೆ. ಸೊ ಈ ಮೂರು ಆಪ್ಷನ್ ತೆಗೆದು ಹಾಕಿದ್ರೆ ಮಿಕ್ಕಿರೋದು ಯಾವುದು? ಆರ್ಯ ಅಂತ ಇದೆ. ಅಲ್ಲಿ ಆ ಯಾಗೆ ಯಾವತ್ ಕೊಟ್ಟಿಲ್ಲ, ಅದ್ರ ಬದಲು ಅರ್ಕಾವತ್ ಕೊಟ್ಟಿದ್ದಾರೆ. ಹಾಗಾಗಿ ವಿಜಾತಿ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಆಗಿರ್ತಕ್ಕಂಥ ಪದ ಅಂತ ಹೇಳಿದ್ರೆ ಆರ್ಯ ಅಂತ. ನೋಡಿ, ಪ್ರಶ್ನೆಗಳಿಗೆ ಉತ್ತರಿಸುವಾಗ ಫಸ್ಟ್ ಮೇನ್ ಅಂತ ಹಾಕೋಬೇಕು. ಇವಾಗ ಫಸ್ಟ್ ಕ್ವಶನ್, ಈ ಫಸ್ಟ್ ಕ್ವಶನ್ಗೆ ಆನ್ಸರ್ ನೋಡಿ ಇಲ್ಲಿ ಯಾವ ತರ ಬರೀಬೇಕು ಅಂತ ಹೇಳಿದ್ರೆ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಫಸ್ಟ್ ಮೇನ್ಗೆ ಸರಿಯಾದಂತ ಉತ್ತರ ಆಪ್ಷನ್ ಇ. ಇಲ್ಲಿ ನೀವು ಆಪ್ಷನ್ ಕೂಡ ಬರಿಬೇಕು, ಮುಂದೆ ಆನ್ಸರ್ ಕೂಡ ಬರಿಬೇಕು. ಆಪ್ಷನ್ ಇ ಆರ್ಯ.
ಓಕೆನಾ? ನಂತರ ನೋಡಿ ಎರಡನೇ ಪ್ರಶ್ನೆ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂತಹ ವಾಕ್ಯವನ್ನ ಡ್ಯಾಶ್ ಎಂದು ಕರೆಯುತ್ತಾರೆ. ಆಪ್ಷನ್ ಅ ಸಾಮಾನ್ಯ ವಾಕ್ಯ, ಆಪ್ಷನ್ ಅ ಸಂಯೋಜಿತ ವಾಕ್ಯ, ಆಪ್ಷನ್ ಇ ಮಿಶ್ರ ವಾಕ್ಯ, ಆಪ್ಷನ್ ಇ ಪ್ರಶ್ನಾರ್ಥಕ ವಾಕ್ಯ. ನೋಡಿ, ಈ ರೀತಿ ಯಾವ ರೀತಿಯ ವಾಕ್ಯ ಅಂತ ಹೇಳಿ ಪ್ರಶ್ನೆ ಬಂತು ಅಂತ ಹೇಳಿದ್ರೆ ವಾಕ್ಯದಲ್ಲಿ ಇರ್ತಕ್ಕಂಥದ್ದೇ ಮೂರ್ ಬಗೆ: ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಹಾಗೆ ಮಿಶ್ರ ವಾಕ್ಯ. ಇಲ್ಲಿ ಸ್ಟೇಟ್ಮೆಂಟ್ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ, ಟೆಕ್ಸ್ಟ್ ಬುಕ್ ಅಲ್ಲಿ ಇದೆ ಡೆಫಿನೇಷನ್ ಕಲ್ತ್ಕೊಳ್ಳಿ. ಅಧೀನ ಅಂತ ಹೇಳಿ ಪದ ಬಂತು ಅಂತ ಹೇಳಿದ್ರೆ ಡೌಟೇ ಬೇಡ, ಅದು ಮಿಶ್ರ ವಾಕ್ಯ ಆಗಿರುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದಂತ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಇ ಮಿಶ್ರ ವಾಕ್ಯ. ನಂತರ ಮೂರನೇ ಪ್ರಶ್ನೆ, ಮನೆಯಲ್ಲಿ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯವಿದು. ಮನೆಯಲ್ಲಿ ವಿಭಕ್ತಿಗಳು, ಪ್ರತ್ಯಯಗಳು, ಕಾರಕಾರ್ಥಗಳ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ, ನೀಟಾಗಿ ಕಲ್ತ್ಕೋಬೇಕು. ಆಪ್ಷನ್ ಅ ಪಂಚಮಿ, ಆಪ್ಷನ್ ಅ ಸಪ್ತಮಿ, ಆಪ್ಷನ್ ಇ ಚತುರ್ಥಿ, ಆಪ್ಷನ್ ಇ ಷಷ್ಠಿ. ಮನೆಯಲ್ಲಿ, ಎಲ್ಲಿ ಅಂದಾಗ ಅಲ್ಲಿ ಅಂತಕ್ಕಂತಹ ಪ್ರತ್ಯಯ ಬಂದಿದೆ. ಇದು ಎಷ್ಟನೇ ಪ್ರತ್ಯಯ ಅಂತ ಹೇಳಿ ಕೇಳ್ತಿದ್ದಾರೆ. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ, ಇಗೆ ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಆ, ಸಪ್ತಮಿ ಅಲ್ಲಿ. ಅಲ್ಲಿ ಅಂತ ಹೇಳಿ ಬಂದಿರೋದ್ರಿಂದ ಇದು ಸಪ್ತಮಿ ವಿಭಕ್ತಿಗೆ ಉದಾಹರಣೆ, ಆಪ್ಷನ್ ಅ ಸಪ್ತಮಿ. ನಂತರ ನೋಡಿ ನಾಲ್ಕನೇ ಪ್ರಶ್ನೆ, ದಿಗ್ವಾಚಕಕ್ಕೆ ಉದಾಹರಣೆಯಾದ ಪದವಿದು ಅಂತ ಹೇಳಿ ಕೇಳಿದ್ದಾರೆ. ಆಪ್ಷನ್ ಅ ಅಷ್ಟು, ಆಪ್ಷನ್ ಅ ಸಿಹಿ, ಆಪ್ಷನ್ ಇ ಉತ್ತರ, ಆಪ್ಷನ್ ಇ ಬಿಳುಪು. ದಿಗ್ವಾಚಕ ಅಂದ್ರೆ ದಿಕ್ಕನ್ನ ಸೂಚಿಸ್ತಕ್ಕಂತಹ ಪದ ಅಂತ ಹೇಳಿ. ಅಷ್ಟು, ಅಷ್ಟು ಬರಲ್ಲ, ಇದು ಪರಿಮಾಣವಾಚಕ ಆಗತ್ತೆ. ಹಾಗೆ ಬಿಳುಪು ಗುಣವಾಚಕ ಆಗತ್ತೆ. ಉತ್ತರ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಉತ್ತರ ಅಂತ ಹೇಳಿ ದಿಕ್ಕು ಇರೋದ್ರಿಂದ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಇ ಉತ್ತರ. ನಂತರ ನೋಡಿ ಎರಡನೇ ಮೇನ್ ಈ ರೀತಿಯಾಗಿದೆ. ಕೆಳಗಿನ ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ತತ್ಸಮ ತದ್ಭವದ ಮೇಲೆ ಪ್ರಶ್ನೆ ಇದೆ. ಎರಡು ಪ್ರಶ್ನೆ ಕೊಟ್ಟಿದ್ದಾರೆ, ಪ್ರಶ್ನೆ ಸಂಖ್ಯೆ ಕಂಟಿನ್ಯೂ ಆಗುತ್ತೆ. ನೀವು ಉತ್ತರ ಬರೆಯುವಾಗ ಮತ್ತೆ 1 ಅಂತ ಹಾಕೂಡ್ದು ಮಕ್ಕಳೇ, ಕ್ವಶನ್ ನಂಬರ್ 5 ಅಂತ ಹೇಳಿ ಹಾಕ್ಬೇಕು. ವರ್ಷ ವರುಷ, ಪುಣ್ಯ ಡ್ಯಾಶ್ ಅಂತ ಹೇಳಿ ಕೇಳಿದರೆ ಪುಣ್ಯ ಈ ಒಂದು ಪ್ರಶ್ನೆಗೆ ಸರಿಯಾದಂತ ಉತ್ತರ ಅಂದ್ರೆ ಹೂಣ್ಯ ಅಂತ ಹೇಳಿ. ನೀವು ಈ ಕಡೆ ಇರ್ತಕ್ಕಂಥ ಆಪ್ಷನ್ ಕೂಡ ಬರೀರಿ, ಅವಾಗ ನೋಡೋದಕ್ಕೂ ಕೂಡ ಚೆನ್ನಾಗ್ ಅನ್ಸುತ್ತೆ. ಪುಣ್ಯ ಹೂನ್ಯ, ಓಕೆನಾ? ನಂತರ ಆರನೇ ಪ್ರಶ್ನೆ, ಪತಿಯೊಡನೆ ಆಗಮ ಸಂಧಿ ಆದ್ರೆ ಚಕ್ರಾಧಿಪತಿ ಅನ್ನೋದು ಯಾವ ಸಂಧಿ ಅಂತ ಹೇಳಿ ಕೇಳಿದ್ದಾರೆ. ಚಕ್ರಾಧಿಪತಿ ಪದವನ್ನ ಬಿಡಿಸಿ, ಚಕ್ರ ಪ್ಲಸ್ ಅಧಿಪತಿ, ಅ ಅ ಕೂಡಿಸಿ ಬರೆದಾಗ ಚಕ್ರಾಧಿಪತಿ ಅಂತ ಹೇಳಿ ಬರುತ್ತೆ. ಹಾಗಾಗಿ ಚಕ್ರಾಧಿಪತಿ ಅಂತಕ್ಕಂಥದ್ದು ಯಾವ ಸಂಧಿ? ಸವರ್ಣ ದೀರ್ಘ ಸಂಧಿ. ಚಕ್ರಾಧಿಪತಿ ಸವರ್ಣ ದೀರ್ಘ ಸಂಧಿ. ಓಕೆನಾ? ಇದಿಷ್ಟು ಫಸ್ಟ್ ಮೇನ್ ಮತ್ತೆ ಸೆಕೆಂಡ್ ಮೇನ್ ಆಯ್ತು. ಥರ್ಡ್ ಮೇನ್ ಅಲ್ಲಿ ಒಟ್ಟು 7 ಕ್ವಶನ್ ಕೊಟ್ಟಿದ್ದಾರೆ, ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ. ಅಬ್ದುಲ್ ರಹೀಮನ ಹಠವೇನು? ತನ್ನ 3 ಗಂಡು ಮಕ್ಕಳಿಗೆ ಒಂದಷ್ಟಾದರೂ ವಿದ್ಯಾಭ್ಯಾಸ ಕೊಡಿಸಿ ಸರ್ಕಾರಿ ನೌಕರರನ್ನಾಗಿ ಮಾಡಬೇಕು ಎಂಬುದೇ ಅಬ್ದುಲ್ ರಹೀಮನ ಹಠವಾಗಿತ್ತು. ಸಂಪ್ರದಾಯಕ್ಕೆ ವಿರುದ್ಧವಾದದ್ದು ಯಾವುದು? ಸಂಪ್ರದಾಯಕ್ಕೆ ವಿರುದ್ಧವಾದದ್ದು ಯಾವುದು ಅಂತ ಹೇಳಿದ್ರೆ ಸತಿಯಾದವಳು ಸನ್ಯಾಸವನ್ನ ಸ್ವೀಕರಿಸಿದ ಗಂಡನನ್ನ ನೋಡ್ತಕ್ಕಂಥದ್ದು. 9ನೇ ಪ್ರಶ್ನೆ, ಕನ್ನಡಿಗರ ಪಾಡು ಏನು? ಮೃಗದ ಸೇಡು ಕನ್ನಡಿಗರ ಪಾಡು. ಯಂತ್ರಘೋಷ ಏಳುತ್ತಿರುವ ಬಗೆ ಹೇಗೆ? ನೀಲಿಯಲ್ಲಿ ಹೊಗೆಯ ಚೆಲ್ಲಿ ಯಂತ್ರಘೋಷ ಏಳುತ್ತಿದೆ. ಗೀತೆಯನ್ನು ಓದಿದಷ್ಟು ಫಲ ಯಾವಾಗ ದೊರೆಯುತ್ತದೆ? ಘಾತಕತನವನ್ನ ಅಂದ್ರೆ ಕೆಟ್ಟ ಕೆಲಸವನ್ನ ಬಿಟ್ಟಾಗ ನಮ್ಗೆ ಗೀತೆಯನ್ನ ಓದಿದಷ್ಟು ಫಲ ದೊರಕುತ್ತೆ. ಪುಲಿಗೆರೆ ಸೋಮನಾಥ ಅವರ ಅಂಕಿತ ಯಾವುದು? ಪುಲಿಗೆರೆ ಸೋಮನಾಥ ಇವರ ಅಂಕಿತ ಸೋಮನಾಥ. ನಂತರ ಗಾಳಿಯಲ್ಲಿ ಬೂದಿಯನ್ನ ತೂರಿದಾಗ ಎಲ್ಲಿ ಬೀಳುತ್ತದೆ? ಗಾಳಿಯಲ್ಲಿ ಬೂದಿಯನ್ನ ತೂರಿದಾಗ ಅದು ಭತ್ತ ಬೆಳೆಯುವಲ್ಲಿ ಬೆಳೆಯುತ್ತದೆ. ನಂತರ 3-4 ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ನಾನು ಪ್ರಶ್ನೆಗಳನ್ನ ಅಷ್ಟೇ ಹೇಳ್ತೀನಿ, ಉತ್ತರಗಳನ್ನು ಹೇಳೋದಿಲ್ಲ. ನಿಮ್ ಟೀಚರ್ಸ್ ಬರ್ಸಿರ್ತಾರೆ ನಿಮ್ಗೆ ಕ್ಲಾಸ್ ವರ್ಕ್ ಅಲ್ಲಿ. ಹಾಗೆ ಭಾಷಾ ವಿಷಯದಲ್ಲಿ ನಿಮ್ಮ ಅಭಿವ್ಯಕ್ತಿಗೆ ಹೆಚ್ಚಿನ ಪ್ರಾಶಸ್ತ್ಯ ಇರೋದ್ರಿಂದ ಒಂದೇ ರೀತಿಯ ಉತ್ತರವನ್ನ ಬರೀಬೇಕು ಅಂತ ಏನಿಲ್ಲ. ನೀವೇ ಸ್ವಂತವಾಗಿ ಪಾಠ ಏನ್ ಕಲ್ತಿದ್ದೀರೋ ಅದನ್ನ ನಿಮ್ಮದೇ ಆಗಿರ್ತಕ್ಕಂತಹ ವಾಕ್ಯಗಳಲ್ಲಿ ಬರೀಬಹುದು. ಹಾಗಾಗಿ ಪ್ರಶ್ನೆಗಳನ್ನ ಹೇಳ್ತೀನಿ, ಇದನ್ನೆಲ್ಲ ನಿಮ್ಮ ಕ್ಲಾಸ್ ಬುಕ್ ಅಲ್ಲಿ ಅಥವಾ ಟೆಕ್ಸ್ಟ್ ಬುಕ್ ಅಲ್ಲಿ ಟಿಕ್ ಮಾಡ್ಕೊಳ್ಳಿ. ಇದೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರುತ್ತೆ. 14ನೇ ಪ್ರಶ್ನೆ, ಮಿಠಾಯಿ ಕೊಟ್ಟಿದ್ದಕ್ಕೆ ಅತಿಥಿಗಳ ಆಕ್ಷೇಪವೇನು? 15ನೇ ಪ್ರಶ್ನೆ, ಎಲ್ಲರೊಳಗೆ ಒಂದಾಗಿ ಬಾಳುವ ಬಗೆಯನ್ನ DVG ಹೇಗೆ ಚಿತ್ರಿಸಿದ್ದಾರೆ? 16ನೇ ಪ್ರಶ್ನೆ, ಜಪ ಹಾಗೂ ಉಪವಾಸ ವ್ರತಗಳ ಫಲ ಯಾವಾಗ ದೊರೆಯುವುದಿಲ್ಲ? ಪ್ರಶ್ನೆ 17, ಯುವಕನು ಬಡವರ ಹುಡುಗಿಯನ್ನ ಮದುವೆಯಾಗದಿರಲು ಕಾರಣ ಏನು? 18ನೇ ಪ್ರಶ್ನೆ, ದಕ್ಷಿಣ ದೇಶದಿಂದ ಬಂದ ಯಾತ್ರಿಕ ಅವನ ವೇಷದ ಬಗ್ಗೆ ಏನು ಹೇಳುತ್ತಿದ್ದನು? ಇದಿಷ್ಟು 2-3 ವಾಕ್ಯಗಳಿಗೆ ಸಂಬಂಧಿಸಿದಂತಹ ಪ್ರಶ್ನೆಗಳಾಯ್ತು. ಈಗ ನಂತರ ನೋಡಿ, ಸಂದರ್ಭ ಮತ್ತು ಸ್ವಾರಸ್ಯಗಳನ್ನ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಸಂದರ್ಭದ ವಾಕ್ಯ ಈ ರೀತಿಯಾಗಿದೆ: ನಿದ್ದೆಯಲ್ಲಿ ಮುಳುಗಲಿ ನಾವ ಮೊಸಳೆ ಕನಸಿನ ಮೊಸಳೆ ಹಿಡಿಯುವುದು ಅಂತ ಇದೆ. ಯಶೋಧರೆ ಪಾಠದ್ದು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ರಚನೆ ಮಾಡಿದ್ದಾರೆ ಈ ಪಾಠವನ್ನ. ನಂತರ ನಮ್ಮ ಮನಮನೊಂದೇ ಕಲಸು ಕನ್ನಡಿಗರ ತಾಯಿ ಪದ್ಯದ್ದು ರಾಷ್ಟ್ರಕವಿ ಎಂ ಗೋವಿಂದಪ್ಪಯ್ಯ ಅವರು ರಚನೆ ಮಾಡಿದ್ದಾರೆ. ಸಂದರ್ಭಕ್ಕೆ 1 ಅಂಕ, ಸ್ವಾರಸ್ಯಕ್ಕೆ 1 ಅಂಕ, ಹಾಗೇನೆ ಆಯ್ಕೆಗೆ 1 ಅಂಕ ಇರುತ್ತೆ. ಇನ್ ಕೇಸ್ ನಿಮಗೆ ಸಂದರ್ಭ ಸ್ವಾರಸ್ಯ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಆಯ್ಕೆನಾದ್ರೂ ಬರಿಬೇಕಾಗುತ್ತೆ. ನಂತರ ಕೆಳಗಿನ ಪದ್ಯ ಭಾಗವನ್ನ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಭಾರತೀಯತೆ ಪದ್ಯ ಬರೆಯ ಕೊಟ್ಟಿದ್ದಾರೆ ಇಲ್ಲಿ. ನಾಡಿಗಾಗಿ ತನುವ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ, ನಮ್ಮ ಕಷ್ಟದಲ್ಲಿ ನೆರೆಗೆ ನೆರಳ ನೀವ ಕರುಣೆಯಲ್ಲಿ, ದಾರಿ ಬಳಸಿ ಏರುವಲ್ಲಿ ಬಿರುಗಾಳಿಯೇ ಮೊಳಗುವಲ್ಲಿ, ನಮ್ಮ ಗುರಿಯ ಬೆಳಕಿನೆಡೆಗೆ ನಡೆವ ಧೀರ ಪಯಣದಲ್ಲಿ. ನಂತರ ನೋಡಿ 7ನೇ ಮೇನ್ ಪದ್ಯ ಭಾಗವನ್ನ ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರ್ತಕ್ಕಂತಹ ಮೌಲ್ಯವನ್ನ ಆಧರಿಸಿ ಸಾರಾಂಶ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಸೋಮೇಶ್ವರ ಶತಕ ಪದ್ಯದ ಆ ಸಾಲುಗಳನ್ನ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಅತಿ ಗಂಭೀರನು, ಉದಾರನು, ಧೀರನು, ಮಹಾಸಂಪನ್ನ ಸತ್ಯಾತ್ಮನು, ಊರ್ಜಿತ ನಾನಾ ಲಿಪಿ ಭಾಷೆಯೋಳ್ ಪರಿಚಿತಂ, ಲಂಚಕ್ಕೆ ಕೈ ನೀಡದಂ, ರಥ ಸದ್ಧರ್ಮ ವಿಚಾರಶಾಲಿ, ಚತುರೋಪಾಯಂಗಳಂ ಬಲ್ಲವಂ, ಪತಿ ಕಾರ್ಯವರಂ ಮಂತ್ರಿ ಹೈ ಹರಹರ ಶ್ರೀ ಚನ್ನ ಸೋಮೇಶ್ವರ. ಮಂತ್ರಿಯಲ್ಲಿ ಇರ್ಬೇಕಾದಂತ ಗುಣಗಳು ಏನು ಅನ್ನೋದ್ರ ಬಗ್ಗೆ ಒಂದು ಪದ್ಯ ಭಾಗ ಇದೆ. ಅದನ್ನ ನೀವು ಅರ್ಥವನ್ನ ಬರಿಬೇಕು, ಸಾರಾಂಶವನ್ನ ಬರೀಬೇಕು. ಇನ್ನು ನಂತರದ ಮೇಲೆ ನೋಡಿ ಇಲ್ಲಿ ಕೆಳಗಿನ ವಾಕ್ಯದಲ್ಲಿರ್ತಕ್ಕಂತಹ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಕೊಟ್ಟಿದ್ದಾರೆ. ಗೀಜಗನ ಗೂಡುಗಳು ಹಕ್ಕಿಗಳಂತೆ ತೂಗಾಡುತ್ತಿದ್ದವು. ಅಲಂಕಾರದ ಬಗ್ಗೆನೇ ಒಂದು ಸಪರೇಟ್ ಆಗಿ ವಿಡಿಯೋ ಮಾಡಿದೀನಿ, ಅಲ್ಲಿ ನೋಡಿ ತಿಳ್ಕೊಳ್ಳಿ ಅಲಂಕಾರ ಯಾವ ರೀತಿ ಗುರುತಿಸೋದು ಅಂತ ಹೇಳಿ. ಇಲ್ಲಿ ಗೀಜಗನ ಗೂಡುಗಳು ಹಕ್ಕಿಗಳಂತೆ ತೂಗಾಡುತ್ತಿದ್ದವು, ಅಂತೆ ಅಂತ ಹೇಳಿ ಪದ ಬಂದಿದೆ. ಹಕ್ಕಿಗಳಂತೆ, ಅಂತೆ, ಹಾಂಗ, ಓಲ್ ಈ ರೀತಿಯ ಪದಗಳು ಬಂತು ಅಂತ ಹೇಳಿದ್ರೆ ಅದು ಉಪಮಾ ಅಲಂಕಾರಕ್ಕೆ ಉದಾಹರಣೆ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಯಾವ ಅಲಂಕಾರ ಇದು? ಉಪಮಾ ಅಲಂಕಾರ. ಉಪಮೇಯ ಗೀಜಗನ ಗೂಡುಗಳು, ಉಪಮಾನ ತೊಟ್ಟಿಲು, ಉಪಮವಾಚಕ ಅಂತೆ, ಸಮಾನ ಧರ್ಮ ತೂಗಾಡುವುದು. ಸಮನ್ವಯ ಉಪಮೇಯವಾದ ಗೀಜಗನ ಗೂಡುಗಳನ್ನ ಉಪಮಾನವಾದ ತೊಟ್ಟಿಲುಗಳಿಗೆ ಹೋಲಿಸಲಾಗಿದೆ. ಅಂತೆ ಎಂಬುದು ಉಪಮವಾಚಕವಾಗಿದ್ದು ತೂಗಾಡುವುದು ಸಮಾನ ಧರ್ಮವಾಗಿದೆ. ಹಾಗಾಗಿ ಇದು ಉಪಮಾಲಂಕಾರ ಅಂತ ಬರೀಬೇಕು. ಇನ್ನು ನಂತರ ಲಕ್ಷಣ ಬರೀಬೇಕು. ಎರಡು ವಸ್ತುಗಳಿಗಿರುವ ಸಾದೃಶ್ಯ ಸಂಪತ್ತನ್ನ ಹೋಲಿಸಿ ವರ್ಣಿಸುವುದೇ ಉಪಮಾಲಂಕಾರ ಅಂತ ಹೇಳಿ ಬರೀಬೇಕು. ನಂತರದ ಮೇಲೆ ಒಂದಕ್ಕೆ ಐದಾರು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳ್ಕೊಟ್ಟಿದ್ದಾರೆ. ಯಾವ್ದಾದ್ರು ಒಂದ್ ಕ್ವಶನ್ಗೆ ಆನ್ಸರ್ ಮಾಡ್ಬೇಕು ನೀವು. ದುಡ್ಡಿಲ್ಲದೆ ಕುಡಿಯಬಲ್ಲ ನೀರು ಸಿಗುತ್ತಿದ್ದ ಕಾಲದ ಬಗ್ಗೆ ಲೇಖಕರ ಅಭಿಪ್ರಾಯವೇನು? ಅಥವಾ ಲೇಖಕಿಗೆ ಬೆಂಗಳೂರಿನಲ್ಲಿ ನೀರು ಕೊಡದ ಸಂಸ್ಕೃತಿಯ ಬಗ್ಗೆ ಆದ ಅನುಭವವನ್ನ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಇಂಪಾರ್ಟೆಂಟ್ ಕ್ವಶನ್ಸ್ ಟಿಕ್ ಹಾಕೊಳ್ಳಿ. ಇನ್ನ ಕೊನೆಯದಾಗಿ ಲೆಟರ್ ರೈಟಿಂಗ್ ನ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಆ ಲೆಟರ್ ರೈಟಿಂಗ್ ಕೂಡ ಅಷ್ಟೇ ಯಾವ ರೀತಿ ಬರೆಯೋದು ಅಂತ ಹೇಳ್ಬಿಟ್ಟು ನಮ್ಮ ಚಾನೆಲ್ ನಲ್ಲೇ ವಿಡಿಯೋ ಇದೆ, ನೀವು ಅಲ್ಲಿ ನೋಡ್ಬೋದಾಗಿದೆ. ನಿಮ್ಮನೆ ಸರ್ಕಾರಿ ಪ್ರೌಢಶಾಲೆ ಹಳೆಯೂರು ಚಿಕ್ಕಬಳ್ಳಾಪುರದ ವಿದ್ಯಾರ್ಥಿ ನಂದನ ಎಂದು ಭಾವಿಸಿಕೊಂಡು ನಿಮ್ಮ ಅಕ್ಕನ ಮದುವೆ ಕಾರಣ 2 ದಿನ ರಜೆ ಕೋರಿ ಮುಖ್ಯೋಪಾಧ್ಯಾಯರಿಗೆ ಒಂದು ರಜೆ ಅರ್ಜಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇದಾದ ನಂತರ ಇನ್ನೊಂದಿದೆ ಪತ್ರ. ನಿಮ್ಮನ್ನ ವಿಜಯ ಸರ್ಕಾರಿ ಪ್ರೌಢಶಾಲೆ ತೀರ್ಥಹಳ್ಳಿ ಶಿವಮೊಗ್ಗ ಇಲ್ಲಿನ ವಿದ್ಯಾರ್ಥಿ ಕಿರಣ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಸ್ವಾತಂತ್ರ್ಯ ದಿನಾಚರಣೆ ಕುರಿತು ಬೆಂಗಳೂರಿನ ವಿದ್ಯಾರಣ್ಯಪುರದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಮಧು ಎಂಬ ಹೆಸರಿನ ನಿಮ್ಮ ಸ್ನೇಹಿತನಿಗೆ ಒಂದು ಪತ್ರ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಯಾರಿಗೆ ಅಡ್ರೆಸ್ ಮಾಡಿ ಕೊಟ್ಟಿರ್ತಾರೋ ಅವರಿಗೇನೆ ಪತ್ರವನ್ನ ಬರಿಬೇಕು, ಅದೇ ಶಾಲೆಗೆನೆ ಬರಿಬೇಕು. ನೀವು ನಿಮ್ಮ ಸ್ನೇಹಿತರ ಹೆಸರು ಹಾಕ್ಬಿಟ್ಟು ಯಾವ್ದೋ ಬೇರೆ ಶಾಲೆ ಹೆಸರು ಹಾಕಿ ಬರಿಬಾರ್ದು. ಇದೆರಡೂ ಪತ್ರನೂ ಕೂಡ ಯಾವ ರೀತಿ ಬರೆಯೋದು ಅಂತ ಹೇಳಿ ನಮ್ಮ ಚಾನೆಲ್ ಅಲ್ಲಿ ವಿಡಿಯೋ ಇದೆ, ಅಲ್ಲಿ ನೋಡ್ಕೋಬಹುದು ಅಂತ ಹೇಳಿ ಹೇಳ್ತಾ, ಇದಿಷ್ಟು 8ನೇ ತರಗತಿ SA-1 ಪರೀಕ್ಷೆಗೆ ಸಂಬಂಧಿಸಿದಂತೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಈ ಒಂದು ಪ್ರಶ್ನೆ ಪತ್ರಿಕೆಯನ್ನ ನೋಡ್ಕೊಂಡ್ರಿ ಅಂತ ಹೇಳಿದ್ರೆ ಖಂಡಿತ ನಿಮ್ಮ SA-1 ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಹೇಳ್ತಾ ವಿಡಿಯೋವನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.